Darshan ಬೆನ್ನಿಗೆ ಸಚಿವ ಮಾತ್ರವಲ್ಲ, ಬಿಜೆಪಿ ಶಾಸಕ ಕೂಡ ಇದ್ದಾರೆ. ಅಟಾಪ್ಸಿ ರಿಪೋರ್ಟ್ ತಿರುಚಲು ಬಿಜೆಪಿ ಶಾಸಕ ಯತ್ನ. ಡಾಕ್ಟರ್ ಜೊತೆಗೆ ಡೀಲ್ ಕುದುರಿಸಿದ್ರಂತೆ ಬಿಜೆಪಿಯ ಎಂಎಲ್ಎ. ಈ ಬಿಜೆಪಿ ಶಾಸಕನ ಪರ ಪ್ರಚಾರ ನಡೆಸಿದ್ದ ನಟ darshan ಲಕ್ಷ ಅಲ್ಲ, ಬರೋಬ್ಬರಿ ಒಂದು ಕೋಟಿಗೆ ವೈದ್ಯರ ಡೀಲ್. ಏನಾದ್ರೂ ಮಾಡಿ ರಿಪೋರ್ಟ್ ಚೇಂಜ್ ಮಾಡಿ. ಒಂದು ಕೋಟಿ ಸಾಕಾಗಿಲ್ಲ ಅಂದ್ರೆ ಹೇಳಿ, ಇನ್ನೂ ಕೊಡ್ತೀನಿ ವೈದ್ಯರಿಗೆ ಹೇಳಿದ್ದಂತೆ ಬೆಂಗಳೂರಿನ ಆ ಬಿಜೆಪಿ ಶಾಸಕ. ಡೀಲ್ ಬಗ್ಗೆ ಪೊಲೀಸ್ ಕಮಿಷನರ್ಗೆ ತಿಳಿಸಿದ್ದ ವೈದ್ಯ. ಈ ವಿಷಯವನ್ನ ಸಿಎಂ ಕಿವಿಗೂ ಹಾಕಿದ್ರಂತೆ ಆಯುಕ್ತರು. ಏ ನೋ ನೋ, ನಿಮಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ, ಕಾಂಪ್ರಮೈಸ್ ಮಾಡ್ಕೋಬೇಡಿ ಎಂದ್ರಂತೆ ಸಿಎಂ ಸಿದ್ದು. ಅಲ್ಲದೆ ವೈದ್ಯರನ್ನ ಬದಲಾಯಿಸುವಂತೆ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ darshan ಸೇರಿದಂತೆ ಹದಿಮೂರು ಮಂದಿ ಆರೋಪಿಗಳು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಆದ್ರೆ ಇತ್ತ ಈ ಪ್ರಕರಣವನ್ನ ತಿರುಗಿಸ್ಲಿಕ್ಕೆ, ಇನ್ನು ಈ ಪ್ರಕರಣದಿಂದ ದರ್ಶನನ್ನ ಪಾರ್ ಮಾಡ್ಲಿಕ್ಕೆ ಹರಸಾಹಸವೇ ಆಗ್ತಾ ಇದೆ. ಈಗಾಗಲೇ ಅನೇಕ ವಿಚಾರಗಳನ್ನ ಕೇಳ್ಪಟ್ಟಿದ್ವಿ. ಈಗ ವೈದ್ಯರಿಗೆ ಬರೋಬ್ಬರಿ ಒಂದು ಕೋಟಿಯ ಡೀಲ್ ಕೊಡ್ಲಿಕ್ಕೆ ಬಂದಿದ್ದಾರಂತೆ. ಹೀಗೊಂದು ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. ನಟ darshan ಬೆನ್ನಿಗೆ ಸಚಿವ ಮಾತ್ರವಲ್ಲ, ಬಿಜೆಪಿ ಶಾಸಕ ಕೂಡ ಇದ್ದಾರಂತೆ. ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಅನ್ನ ತಿರುಗಿಸ್ಲಿಕ್ಕೆ ಬಿಜೆಪಿ ಶಾಸಕ ಯತ್ನ ಮಾಡಿದಾರಂತೆ. ಡಾಕ್ಟರ್ ಜೊತೆಗೆ ಡೀಲ್ ಮಾಡ್ಲಿಕ್ಕೆ ಮುಂದಾಗಿದ್ದಾರಂತೆ ಬಿಜೆಪಿ ಎಂಎಲ್ಎ. ಈ ಬಿಜೆಪಿ ಶಾಸಕರ ಪರ ಪ್ರಚಾರ ಮಾಡಿದ್ರಂತೆ ನಟ darshan. ಲಕ್ಷ ಅಲ್ಲ, ಬರೋಬ್ಬರಿ ಒಂದು ಕೋಟಿಗೆ ಡಾಕ್ಟರ್ಗೆ ಡೀಲ್ ಅನ್ನು ಕೊಟ್ಬಿಟ್ಟಿದಾರಂತೆ. ಏನಾದ್ರೂ ಮಾಡಿ ರಿಪೋರ್ಟ್ ಅನ್ನ ಚೇಂಜ್ ಮಾಡಿ ಅಂತ ಹೇಳಿದ್ರಂತೆ. ಒಂದು ಕೋಟಿ ಸಾಕಾಗಿಲ್ಲ ಅಂದ್ರೆ ಹೇಳಿ, ಇನ್ನೂ ಕೊಡ್ತೀನಿ ಅಂತ ವೈದ್ಯರಿಗೆ ಆಮಿಷಗಳನ್ನ ಒಡ್ಡಿದಾರಂತೆ. ವೈದ್ಯರಿಗೆ ಹೇಳಿದ್ರಂತೆ ಬೆಂಗಳೂರಿನ ಆ ಬಿಜೆಪಿ ಶಾಸಕ. ಡೀಲ್ ಬಗ್ಗೆ ಪೊಲೀಸ್ ಕಮಿಷನರ್ಗೆ ಡಾಕ್ಟರ್ ತಿಳಿಸಿದ್ದಾರೆ. ಯಾವಾಗ ಡಾಕ್ಟರ್ಗೆ ಕೋಟಿ ಕೋಟಿಯ ಡೀಲ್ ಆಫರ್ಗಳು ಬರ್ಲಿಕ್ಕೆ ಶುರುವಾಯ್ತು, ಡಾಕ್ಟರ್ ಬೆಂಗಳೂರು ಕಮಿಷನರ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಡೀಲ್ ಬಗ್ಗೆ ಪೊಲೀಸ್ ಕಮಿಷನರ್ಗೆ ಡಾಕ್ಟರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಈ ವಿಚಾರವನ್ನ ಸಿಎಂ ಕಿವಿಗೂ ಹಾಕಿದ್ರಂತೆ ಆಯುಕ್ತರು.
ಏ ನೋ ನೋ, ನಿಮಗೆ ಫ್ರೀ ಹ್ಯಾಂಡ್ ಕೊಟ್ಟಿದೀವಿ. ಈಗಾಗಲೇ ಯಾವಾಗ ಈ ಪ್ರಕರಣದಲ್ಲಿ darshan ಕೈವಾಡ ಇದೆ ಅಂತ ಗೊತ್ತಾಯ್ತು, ನಟ darshan ಸೇರಿದಂತೆ ಅನೇಕ ಹದಿಮೂರು ಮಂದಿ ಆರೋಪಿಗಳು ಬರ್ಬರವಾಗಿ ರೇಣುಕಾಸ್ವಾಮಿಯ ಕೊಲೆ ವಿಚಾರ ಗೊತ್ತಾಗ್ತಿದ್ದಂತೆ ಸಿಎಂ ಮತ್ತು ಡಿ ಸಿಎಂ ಪೊಲೀಸರಿಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ, ಫ್ರೀ ಹ್ಯಾಂಡ್ ಆಗಿ ತನಿಖೆಯನ್ನ ಮಾಡಿ ಅಂತ. ಈಗಲೂ ಕೂಡ ಯಾವಾಗ ಡಾಕ್ಟರ್ಗೆ ಈ ಒಂದು ಕೋಟಿ ಕೋಟಿಯ ಡೀಲ್ ಬರ್ತಾ ಇದೆ, ಅಟಾಪ್ಸಿ ರಿಪೋರ್ಟ್ ಅನ್ನ ತಿರುಗಿಸ್ಲಿಕ್ಕೆ ಇತ್ತ ಸಿಎಂ ಸಿದ್ದರಾಮಯ್ಯನವರು ಕೂಡ ಹೇಳಿದ್ರಂತೆ, ನೋ ನೋ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದೀವಿ ಅಂತ, ಕಾಂಪ್ರಮೈಸ್ ಮಾಡ್ಕೋಬೇಡಿ ಅಂತ ಆಯುಕ್ತರಿಗೆ ಸಿಎಂ ಸಿದ್ದರಾಮಯ್ಯನವರು ಹೇಳಿದಾರಂತೆ. ಅಲ್ಲದೆ ವೈದ್ಯರನ್ನ ಬದಲಾವಣೆ ಮಾಡುವಂತೆ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರಂತೆ.